ನುಡದ ನೋಡುವ. ಹುಡುಗಿ ಸಣ್ಣವಳಾಗಿ ನಡೆದ ನೋಡು, ಶಿವನಾಮ ಸದಾ ನುಡದ ನೋಡು, ಸಕಮನೀಗಲು ದುಡದ ನೋಡು, ಆದೀತ ನಿನಗ ಬೆಲೆ.
ನಿನಗ ಬೆಲೆ,
ಹೌದು ಹುಡುಗಿ ಆದೀತ ನಿನಗ
ನಿನಗ ಬೆಲೆ. ಆ
ಮನಸ್ಸಿಗೆ ಒತ್ತಿ ಹಿಡದ ನೋಡು, ಇಂದ್ರಿಗಳನ್ನ ತಡದ ನೋಡು, ಕರಣಾಮೃತ ಕುಡದ ನೋಡು.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿ ಆ.
ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟು ನೋಡುವ.
ಹೌದು ಹೌದು.
ಮೊದಲ ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟ ನೋಡು, ಸದೃಢ ಭಕ್ತಿ ಇಟ್ಟ ನೋಡು, ಗುರುವಾಖ್ಯಾದ ಮ್ಯಾಲೆ.
ಕ್ಯಾದ ಮೇಲೆ
ಹೌದು ಕೇಳು ಗುರುವಾಖ್ಯಾದ ಮ್ಯಾಲೆ.
ಕ್ಯಾದ ಮೇಲೆ ಆ
ತನವಿನ ಗಡಿಗೆ ಸುಟ್ಟು ನೋಡು, ಅನುಭವದ ಅಡಿಗೆ ಅಟ್ಟಿ ನೋಡು, ಉನ್ಮನಿಗೆ ಹೋಗಿ ಮುಟ್ಟಿ ನೋಡು.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿ ಆ.
ಅಲ್ಲದವರಿಗೆ ತೆಗೆದ ನೋಡು, ಬಲ್ಲಿದವರಿಗೆ ಬಗೆದು ನೋಡುವ.
ಹೌದು ಹೌದು.
ಏ ಅಲ್ಲದವರಿಗೆ ತೆಗೆದ ನೋಡು, ಬಲ್ಲಿದವರಿಗೆ ಬಗೆದ ನೋಡು, ಮಲಿನ ಮಡಿ ಒಗದ ನೋಡು, ನಿರಭಾರಿಯಾಗಿ ಬತ್ತಲ.
ಬತ್ತಲೆ
ಹೌದು ಕೇಳ ನಿರಭಾರಿಯಾಗಿ
ಆಗಿ ಬತ್ತಲೆ ಆ.
ತನವಿನ ಗಡಿಗೆ ಸುಟ್ಟು ನೋಡು, ಅನುಭವದಡಿಗೆ ಅಟ್ಟಿ ನೋಡು, ಉನ್ಮನಿಗೆ ಹೋಗಿ ಮುಟ್ಟಿ ನೋಡು.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿ ಆ.
ಯೋಗಿಗಳನ್ನ ಕೂಡಿ ನೋಡು, ಯೋಗಾಭ್ಯಾಸ ಮಾಡಿ ನೋಡು. ಏ ಯೋಗಿಗಳನ್ನ ಕೂಡಿ ನೋಡು, ಯೋಗಾಭ್ಯಾಸ ಮಾಡಿ ನೋಡು, ಉಗಮದತ್ತ ಓಡಿ ನೋಡು, ಬಿಟ್ಟಿತ ಭವದ ಒಲೆ.
ಬಲೆ
ಹೌದು ಕೇಳ್ರಿ, ಬಿಟ್ಟಿತ್ತು ಭವದ.
ಭವದ ಬಲೆ ಆ.
ಅಂದೆ ಒಡಿಕೊಂಡಾಡಿ ನೋಡು, ಅನುಭವಿಕರಲ್ಲಿ ಹಾಡಿ ನೋಡು, ಭವದಿಂದ ಆಚೆ ಜಿಗದ ನೋಡು.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿಯ.
ಅಂದೆ ಒಡಿಕೊಂಡಾಡಿ ನೋಡು, ಅನುಭವಿಕರಲ್ಲಿ ಆಡಿ ನೋಡು, ಗೈಬಿಷನ ಕೂಡ ಹಾಡಿ ನೋಡು.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿಯ.
ಅಲ್ಲ ಯಾವ ದೇವ್ರ ಎಲ್ಲಿದು ದೇವ್ರ ಏನಗದಲ ಎಬ್ಸಿದಿ ಮೂಲ. ಅಲ್ಲ ದೇವರ ಹೊಡತಿಗಿ ದೇವರ ಹುಟ್ಟ್ಯಾವ ಗುರುತ ನಿನಗೇನ. ಶಿವ ಹಂಗೆ ಅದಾನ ಯಾವ ದೋಷ ಇಲ್ಲ ಅವಗೇನ. ಅವ ಮಾಡಿದ ಕೃತಿಗೆ ಹಲಕಾಟನ ಬೇಡ ಹೌರಾಣಿ ನೀನ.
ಹಾಯ್ ಆಹಾ ಹಾ
ಬ್ರಹ್ಮನಿಂದ ಬ್ರಹ್ಮಾಂಡ ಅಂಡ ಪಿಂಡ ತಯ್ಯಾರ, ನಿನ್ನಿಂದ ಏನಾಗಿಲ್ಲವ್ವ ತಕರಾರ.
ಆ ಜಿಯ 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 ಜಿ ಆ.
ಕುಂತಿ ಮಕ್ಕಳದಿಂದ ತಮ್ಮ ಮಕ್ಕಳು ಹಡದಾಳಂತ,
ಹೌದಲ್ರಿ ಅಂತಳ.
ಅಂದ್ರ ಮಂತ್ರ ಪಠನ ಮಾಡಿ ಹಡದಾಳಂತ ಮಕ್ಕಳಿಗ. ಅದು ದ್ವಾಪರವಿಗ ವಿದ್ಯಾಸಿರಿ ತಿಳಿಸುವೆ ನಿನಗ, ಇದು ಕಲಿಯುಗದೊಳಗ ಒದ್ದಾಡಬೇಕ ಹರಕ ಕೌದ್ಯಾಗ.
ಆಯ್ ಆಹಾ
ಮೊದಲ ಇತ್ತು ನಿನ್ನ ಶರೀರ ನಿನಗ ಗುರುತಿಲ್ಲ, ಮುರುವರಿಯ ಮಳದ ಶರೀರ ಇದ್ದಿದ್ದಿಲ್ಲ ಆವಾಗ.
ಆ ಜಿಯ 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 ಜಿ ಆ
ಎಪ್ಪತ್ತೆಂಟ ಮಳದ ಶರೀರ ಕ್ರತಯುಗದಲ್ಲಿ ಇತ್ತು. ನಿನ್ನ ಶರೀರ ಶ್ರೇಷ್ಠ ಇದ್ರ ಕಡಿಮೆ ಯಾಕಾಯ್ತಾವಾಗ. ಇಪ್ಪತ್ತೆಂಟ ಮಳದ ಶರೀರ ಇತ್ತು ಕ್ರತಾಯುಗದಾಗ, ಒಂದ ಲಕ್ಷ ವರ್ಷ ಆಯುಷ್ಯ ಇತ್ತು ಮಾನವ ಮನುಷ್ಯಾಗ.
ಆಯ್ ಆಹಾ
ಕ್ರತಾಯುಗ ಮುಗದ ಕೂಡಲೇ ತ್ರತಾಯುಗ ಚಾಲುವಾಯಿತು, ಲಕ್ಷದೊಳಗಿಂದು ಒಂದು ಶೂನ್ಯ ತಗದಾವಾಗ.
ಆ ಜಿಯ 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 ಜಿ ಆ.
ಲಕ್ಷದೊಳಗಿಂದು ಒಂದು ಶೂನ್ಯ ಭಗವಂತ ತಗದ.
ಹೌದು ಹೌದು.
ಹತ್ತು ಸಾವಿರ ವರುಷ ಆಯುಷ್ಯ ಉಳಿತು ತ್ರತಾಯುಗದಾಗ. ಮುಂದ ಕೇಳು ಅರ್ಧ ಶರೀರ ಕಡಿಮೆ ಆಯಿತು ಆವಾಗ. ಮುಂದ ಹದಿನಾಲ್ಕ ಮೊಳದ ಶರೀರ ಆಯ್ತ ಹುಚ್ಚ ಮಂಗ.
ಆಯ್ ಆಹಾ
ಮತ್ತ ತ್ರತಾಯುಗ ಮುಗೀತು, ಕ್ರಥ ಮುಗೀತು, ದ್ವಾಪರಕ ಬಂತು. ಹತ್ತ ಸಾವಿರದೊಳಗಿಂದು ಮತ್ತೊಂದು ಶೂನ್ಯ ತಗದಾವಾಗ
ಜಿಯ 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 ಜಿ ಹಾ.
ಹದಿನಾಲ್ಕ ಮಳದ ಒಳಗ ಅರ್ಧ ಶರೀರ ಕಡಿಮೆ ಆಯಿತು.
ಹೌದು ಹೌದು.
ಅಂದ್ರ ಏಳ ಮಳದ ಶರೀರ ಆಯಿತು ದ್ವಾಪರಯುಗದಾಗ. ಮುಂದ ದ್ವಾಪರ ಮುಗಿತು, ಬಂದು ಕಲಿಯುಗ ಬತ್ತು ಬೆನ್ನೀಗ. ಆ ಸಾವಿರದೊಳಗಿಂದ ಮತ್ತೊಂದು ಶೂನ್ಯ ತಗದಾವಾಗ ಸಾವಿರದೊಳಗಿಂದ ಒಂದು ಶೂನ್ಯ ತಗದಾನ ದ್ವಾಪರದಲ್ಲಿ ನೂರು ವರುಷ ಆವಿಷ್ಯ ಉಳಿತು ಕಲಿಯುಗದಾಗ.
ಜಿಯ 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 ಜಿ ಆ
ಮುಂದೆ ಕೇಳೋ ಏಳ ಮಳದಾಗ ಅರ್ಧ ಶರೀರ ಕಡಿಮೆ ಆಯಿತು. ಮೂರುವರೆ ಮಳದ ಶರೀರ ಐತಿ ಸದ್ಯ ಇದರಾಗ. ಆದರ ಖಚ್ಚಿ ದೃಷ್ಟಾಂತ ಕೊಟ್ರ ಸಿದ್ಧಾಂತ ಆಗ್ಬೇಕಿದರಂಗ. ನನ್ನ ಭಗವಂತನೇ ಆಯುಷ್ಯ ಕಡಿಮೆ ಮಾಡ್ಯಾನ ನಿನಗ. ಹನ್ನೆರಡನೆಯ ಶತಮಾನದಲ್ಲಿ ವಿಷಯ ತೆಗೆದಿದಿ ಅಂದ್ರ ಹನ್ನೆರಡನೇ ಶತಮಾನ ಹೇಳ್ತೀನಿ ತಿಳ್ಕೊ ನಿನ್ನೊಳಗ.
ಜಿಯ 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 ಜಿ ಆ
ಹನ್ನೆರಡನೆಯ ಶತಮಾನದಲ್ಲಿ ನನ್ನ ಬಸವರು ಜನಿಸಿದರಲ್ಲಿ ಏ ಕುಲಕಾಬರಿಗೆ ಶರಣರಿಗೆ ಕೂಡಿಸಿ ಕಲ್ಯಾಣದ ಒಳಗ ಹಡಪದ ಅಪ್ಪಣ್ಣ ಮಶಿನಾಳದಿಂದ ಬಂದ ಅಲ್ಲೀಗ ನೋಲಿ ಚಂದಯ್ಯ ಬೊಲಿಬೋಮಯ್ಯ ಬಂದಾರಲ್ಲೀಗ. ಕಾಶ್ಮೀರದಿಂದ ಮೋಳಿಗೆ ಮಾರಾಯ ಬಂದ ಕಲ್ಯಾಣದ ಸುದ್ದಿ ಎಂದ ತೆಗೆದಿದೆಂದಾಗ
ಜಿಯ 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 ಜಿ ಆ
ಸುರ್ಪುರದಿಂದ ಕೇಳೋ ಹರಳಯ್ಯ ಶರಣ ಬಂದ. ಏ ಉಡುತಡಿ ಗ್ರಾಮದಿಂದ ಅಕ್ಕ ಮಾದೇವಿ ಬಂದಾರಲ್ಲೀಗ. ಕುಲಕ ಒಬ್ಬೊಬ್ಬರಿಗೆ ಶರಣರಿಗೆ ಬಸವೇಶ್ವರರು ಕೂಡಿಸಿದರಾವಾಗ ಅಂದ್ರ ಅಕ್ಕನಾಗಮನ ವಿಷಯ ನೀನು ತಗದಿದೆ ಅಂದಾಗ ಗುಡ್ಡಾಪುರದ ದಾನಮ್ಮ ಉಮರಾಣಿ ಒಳಗ ಹುಟ್ಟಿದಳು. ಆ ದಾನಮ್ಮ ದೇವಿ ಬಂದಳು ಕಲ್ಯಾಣದ ಕಡೀಗ.
ಜಿಯಾ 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 ಜಿ ಆ
ಗುಡ್ಡಾಪುರದ ದಾನಮ್ಮ ದೇವಿ ಕಲ್ಯಾಣಕ್ಕ ಬಂದಳು ಆಗ
ಹೌದು ಹೌದು.
ನಮ್ಮ ಗುರು ಬಸವ ಅಲ್ಲಮ ಪ್ರಭುಗಳು ಕಲ್ಯಾಣದ ಒಳಗ ಮುಂದ ಬುಟ್ಟಿ ಹಣ್ಣ ದಾನಮ್ಮ ದೇವಿ ತಂದಿದಳಲ್ಲೀಗ ಒಂದ ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಕಲ್ಯಾಣದ ಒಳಗ. ಯಾಕಂದ್ರ ಆ ಹನ್ನೆರಡನೇ ಶತಮಾನದೊಳಗಿಂದ ಒಂದು ವಿಷಯ ತೆಗೆದಾಳಕಿ.
ಹೌದಲ್ರಿ.
ಅದಕ್ಕೆ ಆ ವಿಷಯ ಹೆಂಗೈತಿ ಆ ಪ್ರಕಾರವಾಗಿ ಹೋಗ್ತದ ಅದು. ಏ ಅಣ್ಣ, ನೀ ದಾರು ಕುಡಿದಿದ್ದೆ ಸುಮ್ಮ ಕುಂದಿರ್ತಿಲ್ಲ, ಶಾಂತ ಕುಂದ್ರು. ಅದಕ್ಕೆ ಹೆಂಗೈತಿ ಅಂದ್ರೆ ಬೇಕಾದಲ್ಲಿ ಮಾಡು, ಆ ದಾರುನೇ ನೀನು ಕುಡಿಬಾರ್ದು. ನೀ ದಾರು ಕುಡಿದಿದ್ದೆ ಗಪ್ ಕುಂದ್ರು.
ಹೌದಲ್ರಿ.
ನೀ ಹಾಡಂದ್ರೆ ಹಾಡ್ತೀನಿ ಎನ್ನ ರೊಕ್ಕ ಕೊಟ್ಟು ತರ್ಸ್ಯಾರ ಇಪ್ಪತ್ತು ಸಾವಿರ ಕೊಟ್ಟು ಹಾಡಕ್ಕೆ ಹಚ್ಚ. ಅದಕ್ಕೆ ಹೆಂಗೈತೆ ತಿಳ್ಕೊ. ಇದು ಹೆಂಗೆ ಆಗ್ತೈತೆ ಅಂದ್ರೆ ನೀ ಬರ ಬರ ಹೇಳ್ಕೊತ ಕೂತಂದ್ರೆ ಪುರಾಣ ನಡ್ದಾಗ ನೀ ಹೊಯ್ಕೊಂಡಂಗೆ ಆಕದ್ ನೀ ನಡವರ್ಗೆ ಮಾತಾಡ್ದೆ ಅಂದ್ರೆ.
ಹೌದು ಹೌದು.
ಅದಕ್ಕೆ ಯಾವ ಪ್ರಕಾರವಾಗೈತಿ, ಆ ಗುಡ್ಡಾಪುರದ ದಾನಮ್ಮ ದೇವಿ ಉಮರಾಣಿ ಒಳಗೆ ಜನಿಸಿದ್ರು.
ಹೌದು.
ಎಲ್ಲೈತಿ ಉಮರಾಣಿ ಅಂದ್ರೆ ಜತ್ತ ತಾಲೂಕದೊಳಗೆ ಐತೆ. ಈ ಗುಡ್ಡಾಪುರದ ದಾನಮ್ಮ ದೇವಿ ಏನು ಮಾಡಿದಳು, ಕಲ್ಯಾಣಕ್ಕೆ ಬಂದಿದ್ದಳು ನಮ್ಮ ಗುರು ಬಸವೇಶ್ವರ ಬಲ್ಲಿ.
ಹೌದಲ್ರಿ.
ಮತ್ತು ನಿನ್ನ ಹೆಣ್ಮಕ್ಳು ಯಾರು ಇದ್ದಿದ್ದಿಲ್ಲ ಆನ ಅಲ್ಲಿ ಹೋಲಾಕ ಅವ್ರಿಗೆ ಇದೇ ಸೀರೆ ಬಲ್ಯಾಕರೆ ಹೋಗಬಾರ್ದ, ಈಗಿನ ಬಲ್ಯಾಕರೆ
ಅವ್ರೇನು ಕಬ್ಬು ಕಡ್ಲಿಕ್ಕೆ ಹೋದಂಗೆ ಕಾಣ್ತಾರ ಮಾಸ್ತರ್.
<laughs> ಹಂಗೇನು ಆಗಂಗಿಲ್ಲ.
ಹೌದು.
ಕುಲುಕೊಬ್ಬರಿಗೆ ಶರಣರಿಗೆ ಗುರು ಬಸವೇಶ್ವರರು ಕೂಡಿಸಿದ್ರು. ಯಾಕಂದ್ರೆ ಅವರು ಯಾವ ಅಶಿಶೀಲ ಶಬ್ದ ಬಳಸಿಲ್ಲ ಅಂದ್ರೆ ನಾನು ಅಧ್ಯಾತ್ಮದೊಳಗೆ ಹೇಳಬೇಕಾಗ್ತದೆ ಅದಕ್ಕೆ ಉತ್ತರ.
ಹೌದಲ್ರಿ.
ಕುಲುಕೊಬ್ಬರಿಗೆ ಶರಣರಿಗೆ ಕೂಡಿಸಿದ್ರು. ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಕಲ್ಯಾಣದೊಳಗಿದ್ರು, ಕಲ್ಯಾಣ ಅನುಭವ ಮಂಟಪದಾಗ.
ಹೌದು.
ಅದಕ್ಕೆ ಹೆಡ್ ಯಾರಿದ್ರು? ನಮ್ಮ ಬಸವೇಶ್ವರ ಇದ್ರು. ಎಲ್ಲ ಮಹಾತ್ಮರು ಶಿವಶರಣರು ಎಲ್ಲರೂ ಬಸವೇಶ್ವರ ಬಲ್ಲೆ ಬಲ್ಲೆ ಅಲ್ಲಮ ಪ್ರಭುಗಳು ಪ್ರವಚನ ಹೇಳ್ತಿದ್ರು.
ಹೌದಲ್ರಿ.
ಈ ಗುಡ್ಡಾಪುರದ ದಾನಮ್ಮ ದೇವಿ ಅಂತ ಪ್ರಸಿದ್ಧಿ ಏನಾದ್ರ ಉಮ್ರಾಣಿ ಅವರು ಇವರು ಈ ದೇವಿ ನಡ್ಕೋತ ಕಲ್ಯಾಣಕ್ಕೆ ಬಂದಳು. ಹ್ಯಾಂಗೆ ಬಂದಳು? ಹಂಗೆ ಬರಲಿಲ್ಲ.
ಹೌದು.
ಒಂದು ಬುಟ್ಟಿ ಬಾಳೆಹಣ್ಣು ತಲೆ ಮ್ಯಾಗ ಇಟ್ಕೊಂಡು ದಾನಮ್ಮ ದೇವಿ ಬಂದಿದ್ರು.
ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಇದ್ರು ಎಲ್ಲಿ ಕಲ್ಯಾಣ ಅನುಭವ ಮಂಟಪದಾಗ.
ಹೌದಲ್ರಿ.
ಪುಟ್ಟಿ ಬಾಳೆಹಣ್ಣು ತೊಗೊಂಡು ಬಂದರು ನಮ್ಮ ಬಸವೇಶ್ವರ ಮುಂದಿಟ್ಟು ಕೂಡಲೇ ಬಸವೇಶ್ವರನಂದ್ರು, ಮತ್ತು ಒಂದು ಪುಟ್ಟಿ ಬಾಳೆಹಣ್ಣು ತಂದಿದ್ದೇವ, ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಅದ, ಇದು ಯಾರಿಗಂತ ಹಂಚಬೇಕು ಅಂತ ವಿಚಾರ ಮಾಡ್ಲಾಕತ್ತಿದ್ರು ಯಾರು ದಾನಮ್ಮದೇವಿ.
ಹೌದು ಹೌದು. ಹೌದು.
ಆವಾಗ ಗುರು ಬಸವೇಶ್ವರು ಅಲ್ಲಮ ಪ್ರಭು ಹೇಳ್ತಾರ, ಮಾಡೋರು ಭಕ್ತಿ ನೀಡೋರು ಕೆಡಿಸೋದು ಬೇಡ.
ಏನು ಹೇಳ್ತಾರ್ರಿ?
ಆ ಸಂಗಮನಾಥ ಏನು ಮಾಡ್ತಾನ ಅದು ಆಗ್ತದ, ಎಷ್ಟು ಮಂದಿಗೆ ಆಗ್ತದ ಆ ಮಂದಿಗೆ ಈ ಬಾಳೆಹಣ್ಣು ಹಂಚತ್ ಹೇಳ್ತಾರ.
ಹೌದು ಹೌದು.
ಮುಂದೆ ಇವರು ಯಾವ ಪ್ರಕಾರವಾಗಿ ಹಂಚ್ತಾರ ತಾವು ಶಾಂತಿಯಿಂದ. ಏ ಪುಟ್ಟಿ ಬಾಳಿ ಹಣ್ಣ ತಗೊಂಡು ದಾನಮ್ಮ ದೇವಿ ಬಂದ್ಲು. ಒಂದ ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಯಾವಾಗ ಈ ದಾನಮ್ಮ ದೇವಿ ಪಾವಡ ತಮ್ಮ ನಡೀತು ಅದರಾಗ ನಮ್ಮ ಅಲ್ಲಮ ಪ್ರಭುಗಳು ಬಸವೇಶ್ವರರು ಹೇಳಿದರಿವರೀಗ. ಎಲ್ಲರಿಗೆ ದಾನಮ್ಮ ದೇವಿ ಬಾಳಿಕಾಯಿ ಹಂಚುತ್ತ ಬಂದ್ಳು, ಎಲ್ಲರಿಗೆ ಸಾತು ನೋಡು ಕಲ್ಯಾಣೂರಾಗ.
ಜಿಯ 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 ಜಿ ಹಾ
ಒಂದ ಲಕ್ಷ ತೊಂಬತ್ತಾರು ಸಾವಿರ ಮಂದಿ ತಿಂದು ಏ ಬುಟ್ಟನ ಬಾಳಿ ಹಣ್ಣ ಹಂಗೆ ಇದ್ದು ಅದರಾಗ. ಆಗ ಲಿಂಗಮ್ಮಂತ ಹೆಸರ ಇತ್ತು ದಾನಮ್ಮ ತಾಯಿಗ. ಆಗ ನೀ ಲಿಂಗಮ್ಮ ಅಲ್ಲ ಇನ್ ಮ್ಯಾಗ ದಾನಮ್ಮ ಜಗದಾಗ. ಅದಕ್ಕ ಈ ಗುಡ್ಡಾಪುರದ ದಾನಮ್ಮ ದೇವಿ ಹೆಸರು ಮೊದಲು ಲಿಂಗಮ್ಮ ಅಂತಿತ್ತು.
ಹೌದಲ್ರಿ.
ಮೊದಲು ಒಂದ್ ಜರ ಚಂದಾಗಿ ಇಂಥವು ಹೇಳೋದು ಕಲೀರಿ, ಮತ್ತು ನನಗೆ ಕಲಿಯತ್ತ.
ಹೌದು
ಈ ಸಭಾ ಹೆಂಗೆ ಕೂತದ, ಸೂಜಿ ಬಿದ್ದರೆ ಸಫಲ ಬೀಳ್ತದ ಹಂಗೆ ಕೂತೈತಿ.
ಹೌದು ಹೌದು.
ಅದಕ್ಕೆ ಹೇಳಿದಾರ ಅವರು ಮೊದಲು ಯಾವ ಪ್ರಕಾರವಾಗಿ ಏನು ಹೇಳ್ಬೇಕು ಅದು ಹೇಳ್ಬೇಕು.
ಹೌದಲ್ರಿ.
ಅದಕ್ಕೆ ಇಲ್ಲಿ ನಮ್ಮ ಸೀರ್ಯಾಗ ಒದ್ದಾಡ್ಯಾನ್ರಿ, ನಮ್ಮ ಇದ್ರಾಗ ಒದ್ದಾಡ್ಯಾನ್ರಿ.
ಹೌದು ಹೌದು.
ಈ ಗುಡ್ಡಾಪುರದ ದಾನಮ್ಮ ದೇವಿ ಬುಟ್ಟಿ ಬಾಳೆಹಣ್ಣು ತಗೊಂಡು ಕಲ್ಯಾಣಕ್ಕೆ ಬಂದಳು. ಗುರು ಬಸವೇಶ್ವರ ಅಲ್ಲಮ ಪ್ರಭುಗಳು ಆಶೀರ್ವಾದ ಮಾಡಿದ್ರ ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಒಂದೇ ಪುಟ್ಟಿ ಬಾಳೆಹಣ್ಣದೊಳಗೆ ತಿಂದರು.
ಹೌದು.
ಎಲ್ಲರಿಗೆ ಹಂಚಿ ಬಾಳೆಹಣ್ಣು ಬುಟ್ಟಿಯಾಗಿ ಹಂಗಿದ್ದು ಹಂಗೆ ಉಳಿಸ್ಕೊಂಡ್ರು. ಆವಾಗ ಗುರು ಬಸವೇಶ್ವರರು ಮತ್ತು ಅಲ್ಲಮ ಪ್ರಭುಗಳು ಏನಂತಾರ, ಇನ್ನು ಮೇಲೆ ನೀನು ಲಿಂಗಮ್ಮ ಅಲ್ಲ, ದೊಡ್ಡ ಈ ಕಲಿಯುಗದ ದೊಡ್ಡ ದಾನಮ್ಮ ದೇವಿ ನೀ ಜಗತ್ತಿನೊಳಗತ್ತ ದಾನಮ್ಮ ಅಂತ ಬಿರುದು ಬಂದದ ಅವ್ರಿಗೆ.
ಏನಂತಾರಿ? ಹೌದು ಹೌದು.
ಈಕೆ ಬಂದಾಳ ನನಗೆ ಹಂಗಾಗೈತಿ ಹಿಂಗಾಗೈತಿ.
ಹೌದು.
ಅವ್ರ ಬಲ್ಯಾಕ ಅಷ್ಟು ಪವರ್ ಇತ್ತು ಗುರು ಬಸವೇಶ್ವರ ಬಲ್ಯಾಕ, ಅಲ್ಲಮ ಪ್ರಭುಗಳ ಬಲ್ಯಾಕ. ಅವರೆಲ್ಲರೂ ಮೂರ್ತಿ ಮರ್ಯಾದರು ಕೀರ್ತಿ ಅಜ್ರಾಮ್ ಉಳಿಸ್ಯಾರ ಅವ್ರ ಈ ಜಗತ್ತಿನಾಗ.
ಹೌದು
ಅದಕ್ಕೆ ಹನ್ನೆರಡನೇ ಶತಮಾನದೊಳಗೆ ನೀ ತಂದಿದ್ದಿಲ್ಲ, ಹನ್ನೆರಡನೇ ಶತಮಾನದೊಳಗಿಂದ ಹೇಳಿ ನಿನಗೆ ಇಂಥವ್ರು ನಮ್ಮ ಬಲ್ಯಾಕ ಬಂದಾರ.
ಹೌದು.
ಮತ್ತು ನಿಮ್ಮ ದಾನಮ್ಮ ದೇವಿ ಯಾವ ಹೆಣ್ಣು ದೇವ್ರು ಮರಗಾವ್ ದುರ್ಗಾವ್ ಬಲ್ಯಾಕ ಹೋಗ್ಬೇಕಾಗಿತ್ತಿಲ್ಲ, ಮತ್ತು ನಮ್ಮ ಬಸವೇಶ್ವರ ಬಲ್ಯಾಕ ಬಂದಾರ ಕಲ್ಯಾಣಕ್ಕೆ.
ಹೌದಲ್ರಿ. ಹೌದು.
ಅಕ್ಕ ಮಹಾದೇವಿ ಉಡತಡಿ ಗ್ರಾಮ ಬಿಟ್ಟ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಿಟ್ಟು ಬಸವೇಶ್ವರ ಬಲ್ಯಾಕ ಬಂದಾರ ಅವರು.
ಹೌದಲ್ರಿ ಬಂದಾರ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ತಿಳಿದಿದ್ದೆ ಶಿವ ಶರಣರ ಮಹಿಮೆ ಹೆಣ್ಣಿನ ರೂಪ ಕಣ್ಣಿಲ್ಲಿ ಕಂಡು ಸಣ್ಣಾಗುವಂಥ ಕುನ್ನಿ ಜನರಿಗೆ ಅಂತ.
ಹೌದು ಹೌದು.
ರೂಪ ಕಂಡು ಸಣ್ಣ ಆದ್ರೆ ಅದು ಕ್ಷಣಿಕ ಸುಖಕ್ಕಾಗೈತಿ.
ಹೌದು.
ಕೇಳುವಂತಹ ಜನರಲ್ಲಿ ಒಂದು ವಿಷಯ ಬಿಟ್ರೆ ಹತ್ತು ಹತ್ತು ವರ್ಷ ಆದರೂ ಕೂಡ ಆ ವಿಷಯ ನಾನು ಪಾರಬಾರ್ದವ್ರು, ಇಂಥದ್ದು ವಿಷಯ ಇಲ್ಲಿ ನಡೆದಿತ್ತು ಅಂತ.
ಹೌದು.
ಅದಕ್ಕೆ ಕುಂತಿ ಮಕ್ಕಳು ಆಡಿಬೇಕಾಗಿದ್ರು ಮಂತ್ರಪಠನ ಅದು ಮಂತ್ರ ಬೀಗಾಯ್ತ. ಮತ್ತು ಕೌದ್ಯಾಗ ಒದ್ದಾಡೋದು ಒಬ್ಬೊಬ್ಬರಿಗೆ ಮಕ್ಕಳಾಗಲಾಗ ಅಂತ ಅದೊಂದು ತಗದಾಳ, ಅದೊಂದಿಟ್ಟು ಹೇಳುವ ಲೌಕಿಕದಾಗಿ.
ಹೌದಲ್ರಿ, ಅದೊಂದರ ಹೇಳ್ರಿ ಸಣ್ಣಾಗಿ.
ಅವು ಯಾಕೆ ಆಗಂಗಿಲ್ಲ ಅನ್ನುವಂಥದ್ದು ಶಾಸ್ತ್ರ ಪ್ರಕಾರ ಪುರಾಣ ಪ್ರಕಾರ ಹೇಳ್ತೀನಿ ತಿಳ್ಕೊನಿ.
ಹೌದು.
ಅಭಿಜಿತ ನಕ್ಷತ್ರದೊಳಗೆ ಗಂಡ ಹೆಂಡತಿ ಕೂಡ್ಕೊಂಡ್ರಂದ್ರೆ ಹಿಜಡ ಹುಡ್ತದ, ಅದು ಹೆಣ್ಣಾಗಿ ಹುಡ್ತಂದ್ರೆ ಸುಗುಡಿ ಹುಡ್ತದ, ಮತ್ತು ಅದಕ್ಕೆ ಮಕ್ಕಳಾಗಂಗಿಲ್ಲ.
ಹೌದಲ್ರಿ. ಹೌದು ಹೌದು.
ಮತ್ತು ಹಿಂದಿನ ಜನ್ಮದ ಸುಕೃತ ಪುಣ್ಯ ಇರ್ಲಿಕ್ಕಂದ್ರೆ ಅವಕ್ಕೆ ಮಕ್ಕಳಾಗಂಗಿಲ್ಲ.
ಹೌದು.
ಇವು ಮಕ್ಕಳಾಗಬೇಕಂದ್ರೂ ಹಿಂದಿನ ಜನ್ಮದ ಪುಣ್ಯ ಬೇಕು ಅವಕ್ಕೆ.
ಹೌದಲ್ರಿ.
ಎಷ್ಟೋ ಮಂದಿ ಮಕ್ಕಳಾಲಾರಕ್ಕೆ ಎಲ್ಲ ಗುಡಿ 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 ಡಾಕ್ ಡಾಕ್ ಹೊಯ್ಕೋ ತಿರುಗಾಡೋದ್ರು ಆಗಿಲ್ಲ. ಎಷ್ಟೋ ಮಂದಿ ಹಂಗೆ ತಿರುಗಾಡತ್ತಾವ ಜಗತ್ನ್ಯಾಗ.
ಹೌದು ಹೌದು.
ಯಾಕ ತಿಳ್ಕೊ, ಯಾರ್ಯಾರು ದುಡಿದುಕೊಂಡಿದ್ದಾರ ಅವರು ಪಡೆದುಕೋತಾರ, ಯಾರು ದುಡಿದುಕೊಂಡಿಲ್ಲ ಅವರು ಪಡೆದುಕೊಂಡಿಲ್ಲ.
ಹೌದು.
ನಿನ್ನ ಈ ಪಡಕಿ ತಗೊಂಡು ದಾಟಬೇಕಂದ್ರೆ ಭಾಳ ಬಿರಿ ಅದ.
ಅದು ಹೆಂಗ್ರಿ?
ಇದು ಪಡಕಿ ಸುದ್ದಿಂದ ಅಲ್ಲ, ಈ ಪಡಕಿ ಸುದ್ದಿಲ್ಲತ್ತ ಎಷ್ಟೋ ಮಂದಿ ಈ ಪ್ರಪಂಚದಲ್ಲಿ ತ್ಯಾಗ ಮಾಡಿ ಪಾರಮಾರ್ಥಕ್ಕೆ ಹೋಗಿ ಕೂಡ್ಕೊಂಡಾರ.
ಹೌದು. ಹೌದಲ್ರಿ.
ಮತ್ತು ನೀರೇ ನಿರಾಕಾರ ಇತ್ತತ್ತ, ಇಲ್ಲೇ ವೀರ್ಯ ತಯಾರಾಯ್ತತ್ತ, ಅಲ್ಲೇ ವೀರ್ಯ ತಯಾರ ರಕ್ತ ತಯಾರಾಕದ ಹೇಳುದು.
ಹೌದು ಹೌದು ಹೇಳ್ಯಾರಲ್ರಿ.
ಊಟ ಮಾಡಿದ ಕೂಡಲೇ ಹಾಕದ ಹೇಳಲ್ಲ, ನೀವೆಲ್ಲರೂ ಕೇಳಿರಲ್ಲ. ಅಂದ್ರೆ ಊಟ ಮಾಡಿದ ಮೂರು ತಾಸಿಗೆ ಕಾಮ್ ನಾಡ್ತದ.
ಹೌದು.
ಮುಂದೆ ಅದು ವೀರ್ಯ ಆಗಬೇಕಾಗಿದ್ರೆ ಅರವತ್ತ್ಮೂರು ತುತ್ತು ತಿನ್ನಬೇಕು, ಮುಂದೆ ಹಿಂಗೆ ತಯಾರಾಗ್ತದಂತ ನೀ ಹೇಳಿದಿ.
ಹೌದಲ್ರಿ ಹೇಳ್ಯಾರ.
ಮತ್ತು ಅವು ಗಂಡಜೋಗ್ಯಾರು ಊಟ ಮಾಡ್ತಾರಲ್ಲ, ಅವಕ್ಕೆ ಅವಕ್ಕೆ ಯಾಕೆ ಕಾಮಿಲ್ಲ, ಹೊಯ್ಕೋರು ಒಕ್ರು ಮುಂದೆ ಹೋಗಿ ಮೂರು ಮಂದಿ ನೀವು ಯಾರ್ಕದು ಅದನ್ನ.
ಹೌದು ಹೌದು. ಇಲ್ಲಲ್ರಿ.
ಮತ್ತು ಅವ್ರಿಗೆ ಕಾಮ್ ನಾಟಬೇಕಿಲ್ಲ, ಮತ್ತು ಊಟ ಮಾಡ್ತಾರ ದಿನ.
ಹೌದು ಹೌದು.
ನಮ್ಮ ಊರಾಗ ಒಂದು ಎರಡು ಅದಾವ, ನೀವು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಹೋಗಾಕ ಬರ್ರಿ ನೀವು.
ಹೌದು.
ಯಾಕಂದ್ರೆ ಅವು ಕಾಮ ನಾಟಬೇಕು, ನಾಡ್ತದ ಅನ್ನೋದು. ಊಟ ಮಾಡಿದ ಕೂಡಲೇ ಕಾಮ್ ನಾಡ್ತದ, ಹಿಂಗೆ ತಯಾರಾಕದ, ಮತ್ತು ಅಲ್ಲಿ ಯಾಕೆ ತಯಾರಾಗಿಲ್ಲ ಅದು?
ಆಗಲ್ಲಲ್ರಿ. ಹೌದು.
ಹಿಂಗೆ ಮಾಡಿ ಊರು ಹದಿಗೆಡ್ಸಿಟ್ಟು ಹೋಗಿ ಒಟ್ಟು ನಾಲ್ಕು ಅದು ಅಭಿಜಿತ ನಕ್ಷತ್ರದೊಳಗೆ ಗಂಡ ಹೆಂಡತಿ ಕುಡಿದಂದ್ರೆ ನಪುಂಸಕಲಿಂಗ, ಸ್ತ್ರೀಲಿಂಗ, ಪುರುಷಲಿಂಗ, ಮೂರು ಲಿಂಗಗಳದಾವ.
ಹೌದು ಹೌದು.
ಸಾಲಿ ಒಳಗೆ ಅಭ್ಯಾಸ ಮಾಡಿದವ್ರಿಗೆ ಗುರ್ತಿರ್ತದೆ.
ಹೌದು.
ಸ್ತ್ರೀಲಿಂಗ ಇದು ಇದ್ಯಾಸಿರಿ ಸ್ತ್ರೀಲಿಂಗ, ಇದು ಪುರುಷಲಿಂಗ. ಅದು ತಾಳಿ ಹೊಡೆದೇನು ರೊಕ್ಕ ಬರ್ತದೆ, ಅದು ಅದು ನಪುಂಸಕಲಿಂಗ.
ಹೌದು ಹೌದು.
ಅದು ಎಲ್ಲಿ ರೋಡ್ ಬಿರುಕು ಇರ್ತದೆ ಅಲ್ಲಿ ಇರ್ತದೆ. ತಾಳಿ ಬಡ್ದಕ್ಕೆ ದಾವ ದಸ್ ರೂಪಾಯಿ ಅಂತ ಅದು ನಿಂತ ಅದು ಅದು ನಪುಂಸಕಲಿಂಗ. ಇವು ಮೂರು ಲಿಂಗಗಳು.
ಹೌದು.
ಅದು ತೊಗೊಂಬಂದು ನಾನು ಒಳಗೆ ಕೂಡಿಸ್ಬೇಕ ತಾಳಿ ಇಲ್ಲಿ ತಂದ್ಕೆ. ಅವು ನನಗೇನು ಸಂಬಂಧ ಅದಾವು?
ಹೌದು ಹೌದು.
ಅದು ಕಚ್ಚಾ ಕಚ್ಚಾನೇ ಬೇರೆ, ಪಕ್ಕ ಪಕ್ಕನೇ ಬೇರೆ.
ಹೌದಲ್ರಿ.
ಪಕ್ಕದೊಳಗೆ ಕಚ್ಚಾ ಬಂದು ಕೂಡಂದ್ರ ಕೂಡಂಗಿಲ್ಲ, ಅದು ಎಲ್ಲಿ ಹೋದರೂ ಅದು ಬಿಡಂಗಿಲ್ಲ.
ಹೌದು. ಹೌದು.
ಅದಕ್ಕೆ ಇಲ್ಲಿ ಹಿಡಿದ ಅಲ್ಲಿ ತನಕ ಬರಬೇಕಾಗಿದ್ರ ಮತ್ತು ಸಂತಿ ಸೋದರ ಮಾವನ ಸಂಘ ಬಿಟ್ಟೇನ ಅಂತ ರಂಗದ ಗಂಡನ ಗುಳದಾಳಿ ಕಟ್ಟೇನ.
ಹೌದಲ್ರಿ, ಅದು ಅಂತಂದ್ರೆ ಒಳಗೆ
ಮತ್ತು ಗಂಡನೇ ಬ್ಯಾಡ ಅಂದಿದ್ದಿ, ಗಂಡ ಹಾಕ್ಬೇಕು, ಅಂತರಂಗರೇ ಹಾಕ್ಬೇಕು, ಬಹಿರಂಗರೇ ಹಾಕ್ಬೇಕು ನಿನ್ನ ಗಂಡ.
ಹೌದು
ಅದು ಅಂತರಂಗರೇ ಬಹಿರಂಗರೇ ಗಂಡ ಬರೋಬರಿ ಇದ್ರೆ ಬರೋಬರಿ.
ಹೌದು ಹೌದು.
ಇಲ್ಲಿಕಂದ್ರೆ ಏನಾಗ್ತದ, ಗಂಡ ಕಟ್ಟಿ ತಾಳಿ ಕೊಳ್ಳಾಗಿರ್ಲಿಕ್ಕಂದ್ರ ಬೋರ್ಡ್ ಇಲ್ಲದ ಬಸ್ ಹಾಕ್ತದ ಬಸ್ ಸ್ಟ್ಯಾಂಡ್ದಾಗ ಒಟ್ರು ಹತ್ತದ ಹಾಕದು ಗಾಡಿಯಾಗ ಒಟ್ರು ಹಂಗೆ ಆಗ್ಬಾರ್ದತ್ತು ನಿನಗೆ ಕಟ್ಟಿ ತಾಳಿ.
ಇಲ್ಲ ಅಂದ್ರೆ ಹೆಂಗೆ ಆಗ್ತದ್ರಿ? ಹೌದು ಹೌದು.
ಈಗ ಇದ್ರ ಕೊಳ್ಳ ಲೊಳೆಂದ ಇದಾಗತ್ತೆ ನನಗೆ.
ಹೌದು
ಈ ಲೊಳಂಡಿಗಳು ಎಷ್ಟೋ ಮಂದಿ ಬಿಟ್ಟು ಹೋಗ್ಯಾರ ದಾರ್ಯಾಗೆ.
ಹೌದಲ್ರಿ, ಹೋಗ್ಯಾರ.
ಯಾಕಂದ್ರೆ ಈ ಸತಿ ಅನ್ನುವಂಥದ್ದು ಲೊಳಂಡಿ ಐತಿ ಕೊಳ್ಳಾಗತ್ತ ನೀ ಹೇಳಿದಿ. ಎಷ್ಟೋ ಮಂದಿ ಸತಿಯರನ್ನ ಬಿಟ್ಟು ಪಾರಮಾರ್ಥದಲ್ಲಿ ಕೂಡ್ಕೊಂಡಾರ ಜಗತ್ನ್ಯಾಗ.
ಹೌದು ಹೌದು.
ಕುಡಿಲ್ಲ ನೀನು ಮಾನ್ಯ ಮಾನ್ಯ ಪತಿವ್ರತೆ ಅದು ನೀ ಹೇಳಿದೆ ಅಂದ್ರೆ ನಾನು ಹೇಳ್ತೀನಿ.
ಕೂಡ್ಯಾರಲ್ರಿ. ಹೌದು.
ಅದಕ್ಕೆ ಮತ್ತು ಸಂತಿ ಸೋದರ ಮಾವನ ಸಂಘದ ಒಂದು ಸ್ವಲ್ಪ ಮೊದಲು ಹೇಳೋನು.
ಅದೊಂದು ಜರ ಹೇಳ್ರಿ.
ಆರು ಮೂರು ತೆರಿ ಒಳಗೆ ಹಾಕಿಬಿಟ್ಟಿದ್ದು.
ಹೌದು.